आत्मा को, विघ्नकारी आत्मा को शिक्षक समझ उनसे पाठ पढ़ने वाले ಅನುಭವಿ ಮೂರ್ತ ಭವ. ವಿಘ್ನ ಹಾಕ್ತಾ ಇರುವಂತಹ ಆತ್ಮಗಳಿಗೂ ಕೂಡ, ನನಗೆ ವಿಘ್ನ ಆಗಿದ್ದಾರೆ ಅಂಥ ಆತ್ಮನಿಗೂ ಕೂಡ ಇವರು ನನ್ನ ಶಿಕ್ಷಕ ಅಂತ ತಿಳ್ಕೊಳ್ರಿ. ನಮಗೆ ಯಾರೇ ಕಷ್ಟ ಕೊಡ್ತಾರೆ, ನೋವು ಕೊಡ್ತಾರೆ, ಹಿಂಸೆ ಕೊ ಏನೇ ಯಾವುದೇ ರೂಪದಲ್ಲಿ ನಮ್ಮ ದಾರಿಯಲ್ಲಿ ವಿಘ್ನ ರೂಪದಲ್ಲಿ ಇದ್ದಾರೆ, ಅವರನ್ನು ಏನಂತ ತಿಳ್ಕೊಳ್ರಿ? ಶಿಕ್ಷಕ ಅಂತ ತಿಳಿದುಕೊಂಡು ಅವರಿಂದ ಪಾಠ ಕಲಿತು ಅನುಭವಿ ಮೂರ್ತರು ಆಗಿರಿ. ವಿವರಣೆ: जो आत्माएं विघ्न डालने के निमित्त बनती है उन्हें ವಿಘ್ನಕಾರಿ ಆತ್ಮ ನಹಿ ದೇಖೋ. ಬಾಬಾ ಹೇಳ್ತಾರೆ, ಯಾವ ಆತ್ಮಗಳು ವಿಘ್ನ ಹಾಕೋದಕ್ಕಾಗಿ ನಿಮಿತ್ತ ಆಗ್ತಾರೋ ಅವರಿಗೆ ವಿಘ್ನಕಾರಿ ಆತ್ಮ ಅನ್ನೋ ದೃಷ್ಟಿಯಿಂದ ನೋಡಬೇಡ್ರಿ. ಉನ್ಕೋ ಸದಾ ಪಾಠ ಪಡಾನೆ ವಾಲಿ, ಆಗೆ ಬಡಾನೆ ವಾಲಿ ನಿಮಿತ್ತ ಆತ್ಮ ಸಮಜು. ನಮ್ಗೆ ಯಾರು ವಿಘ್ನಕಾರಿ ಆಗಿದ್ದಾರೋ ಅವರನ್ನು ವಿಘ್ನ ಹಾಕುವವರು ಅಂತ ತಿಳ್ಕೊಳ್ಬೇಡ್ರಿ. ಅವ್ರಿಗೇನಂತ ತಿಳ್ಕೊಳ್ರಿ? ಇವರು ನಮಗೆ ಶಿಕ್ಷಕರಿದ್ದಾರೆ, ಇವರು ನಮಗೆ ಪಾಠ ಕಲಿಸುವಂಥವರಿದ್ದಾರೆ, ಇವರು ನಮ್ಮನ್ನು ಮುಂದುವರಿಸುವಂಥವರಿದ್ದಾರೆ. ಪಾಠ ಕಲಿತಾಗ ಅನುಭವಿ ಆದಾಗ ಮುಂದೆ ಹೋಗ್ತೇವೆ. ಅದಕ್ಕೆ ಇವರು ನಮಗೆ ಪಾಠ ಕಲಿಸುವಂಥವರು, ಮುಂದುವರಿಸುವಂಥವರಿದ್ದಾರೆ ಅಂತ ತಿಳ್ಕೊಳ್ರಿ. ಅನುಭವಿ ಬನಾನೆ ವಾಲೆ ಶಿಕ್ಷಕ ಸಮಜ, ನಮ್ಮನ್ನು ಅನುಭವಿ ಮಾಡುವಂತಹ ಶಿಕ್ಷಕ ಇದ್ದಾರೆ ಅಂತ ತಿಳಿದುಕೊಳ್ಳ್ರಿ. ಜಬ್ ಕಹತೆ ಹೋ ನಿಂದಾ ಕರ್ನೆ ವಾಲೆ ಮಿತ್ರ ಹೇ, ಯಾವಾಗ ಹೇಳ್ತೀರಿ ನಿಂದಾ ಮಾಡುವಂಥವರು ನಮ್ಮ ಮಿತ್ರ ಇದ್ದಾರೆ. ತೋ ವಿಘ್ನೋಂ ಕೋ ಪಾಸ್ ಕರಾಕೆ ಅನುಭವಿ ಬನಾನೆ ವಾಲೆ ಶಿಕ್ಷಕ ಹುಯಿ ಅಂದಮೇಲೆ ಅವರು ಕೂಡ ನಮ್ಮ ವಿಘ್ನಗಳನ್ನು ಪಾಸ್ ಮಾಡಿ ಅನುಭವಿಗಳನ್ನಾಗಿ ಮಾಡುವಂತಹ ಶಿಕ್ಷಕರಿದ್ದಾರೆ. इसलिए विघ्नकारी आत्मा को उस दृष्टि से देखने के बजाय सदा के लिए विघ्नों से पार कराने के निमित्त, अचल बनाने के निमित्त समझो. ಅದಕ್ಕೆ ಅವರನ್ನು ವಿಘ್ನಕಾರಿ ಆತ್ಮಗಳು ಅನ್ನುವಂತಹ ದೃಷ್ಟಿಯಿಂದ ನೋಡದೆ ಅದರ ಬದಲು ಇವರು ನಮ್ಮನ್ನು ವಿಘ್ನಗಳಿಂದ ಪಾರು ಮಾಡೋದಕ್ಕೆ ಸಹಯೋಗಿ ಇದ್ದಾರೆ ಅಂತ ನೋಡ್ರಿ. ಹಾಗೂ ನಮ್ಮನ್ನು ವಿಘ್ನಗಳಿಂದ ಪಾರು ಮಾಡೋದಕ್ಕಾಗಿ ನಿಮಿತ್ತ ಇದ್ದಾರೆ, ಸಹಯೋಗಿ ಇದ್ದಾರೆ. ನಮ್ಮನ್ನು ಅಚಲ ಮಾಡೋದಕ್ಕಾಗಿ ನಿಮಿತ್ತ ಇದ್ದಾರೆ. ನಾವು ಚಂಚಲ ಇದ್ದೀವಿ, ಇವರು ವಿಘ್ನ ಕೊಡೋದ್ರಿಂದ ನಾವೇನಾದೀವಿ? ಶಕ್ತಿಶಾಲಿ ಆದೀವಿ, ಅಚಲ ಆದೀವಿ. ನಮ್ಮನ್ನು ಅಚಲ ಮಾಡೋದಕ್ಕಾಗಿ ಇವರು ನಿಮಿತ್ತ ಇದ್ದಾರೆ. ಇದರಿಂದ इससे और भी अनुभवों की ಅಥಾರಿಟಿ बढ़ती ಇದರಿಂದ ಇನ್ನೂ ಅನುಭವಗಳ ಅಥಾರಿಟಿ ಹೆಚ್ಚಾಗ್ತಾ ಬರ್ತದೆ. ಆದ್ದರಿಂದ ಬಾಬಾ ಹೇಳ್ತಾರೆ, ವಿಘ್ನ ಕೊಡುವಂತಹ ಆತ್ಮಗಳನ್ನು ಶಿಕ್ಷಕ ಅಂತ ತಿಳಿದು ಅವರಿಂದ ಪಾಠವನ್ನು ಕಲಿತು ಅನುಭವಿಗಳು ಆಗಿರಿ. ಇವತ್ತೊಂದು ಅನುಭವ ಆಯಿತು ಅಂದರೆ ಮತ್ತೆ ನಾಳೆ ಒಂದು ವಿಘ್ನ ಹಾಕ್ತಾರೆ. ಅವಾಗ ಏನು ಅನ್ನಿಸ್ತದೆ? ಹಿಂದೆ ಹಂಗೆ ಬಂದಿತ್ತು, ಅದನ್ನು ಪಾಸ್ ಮಾಡಿದ್ದೀವಿ, ಮುಂದೆ ಎಂಥದ್ದು ಬರ್ತದೆ ಬರಲಿ, ನಾನು ರೆಡಿ ಇದ್ದೀನಿ. ನನ್ನನ್ನು ರೆಡಿ ಮಾಡೋದಕ್ಕೆ ಕಾರಣ ಯಾರಾದ್ರಿ? ಯಾರು ವಿಘ್ನಕಾರಿ ಆಗಿದ್ರು ಅವರೇ ನನ್ನನ್ನು ರೆಡಿ ಮಾಡೋದಕ್ಕೆ ಕಾರಣ ಆದರು. ಅದಕ್ಕೆ ಬಾಬಾ ಹೇಳ್ತಾರೆ, ಎಂಥದೇ ವಿಘ್ನಕಾರಿ ಆತ್ಮ ಇದ್ದರೂ ಕೂಡ ಅವರ ಪ್ರತಿಯಾಗಿ ನಿಮ್ಮದೇನಿರಲಿ, ಶುಭ ಭಾವನೆಯೇ ಇರಲಿ. ಇವರು ನನಗೆ ವಿಘ್ನಕಾರಿ ಆತ್ಮಗಳು ಅಲ್ಲ, ಇವರು ನಮಗೆ ಅನುಭವಿ ಮಾಡೋದಕ್ಕಾಗಿ ಬಂದಿರುವಂತಹ ಶಿಕ್ಷಕರಿದ್ದಾರೆ, ನಮಗೆ ಅನುಭವದ ಪಾಠವನ್ನು ಕಲಿಸುವಂಥವರಿದ್ದಾರೆ. ಆದ್ದರಿಂದ ಇವರಿಂದ ನಾನು ಅನುಭವದ ಅಥಾರಿಟಿ ಉಳ್ಳವನಾಗ್ತೇನೆ ಅನ್ನುವಂಥ ಶುಭ ಭಾವನೆಯನ್ನು ಇಟ್ಟುಕೊಳ್ಳಿರಿ. ಸ್ಲೋಗನ್.